ಹಲೋ
ಹಲೋ ಹಲೋ, ನಮಸ್ಕಾರ ರೀ ಗುರೂಜಿ.
ನಮಸ್ಕಾರಮ್ಮ.
ನಮಸ್ಕಾರ ರೀ ಗುರೂಜಿ.
ನಮಸ್ಕಾರಮ್ಮ, ಯಾರು ಮಾತಾಡೋದು?
ನಾ ಸವಿತಾ ಅಂತ ರೀ ಗುರೂಜಿ, ಯಾದಗಿರಿ ಯಾದಗಿರಿಲಿಂದ ಗುರೂಜಿ.
ಎಲ್ಲಿಂದ? ಯಾದಗಿರಿಂದ. ಹೇಳಮ್ಮ.
ಹಾಂ ಹಾಂ ರೀ ಗುರೂಜಿ, ಏನಿಲ್ಲ ರೀ ಗುರೂಜಿ, ನಿಮ್ಮ ಜೊತೆಗೆ ಒಂದು ಹನ್ನೆರಡು ಸೆಕೆಂಡ್ ಅವತ್ತು ನೀವು ಬ್ಯುಸಿ ಇದ್ದಿರಿ ಗುರೂಜಿ.
ಹ್ಮ್
ನೀವು ನನಗೆ ಹಿಂಗೆ ಕಾಲ್ ಮಾಡ್ತಾ ಮಾಡ್ತಾ ಕನೆಕ್ಟ್ ಆಗಿತ್ತು ರೀ ಗುರೂಜಿ ನಿಮ್ಮ ಜೊತೆಗೆ. ನಾನು ಕಾಲ್ ಮಾಡ್ತಾನೆ ಒಂದು ಕಾಲ್ ರಿಸೀವ್ ಮಾಡಿದ್ರಿ ಗುರೂಜಿ.
ಹ್ಮ್ ಹ್ಮ್
ನೀವು ರಿಸೀವ್ ಮಾಡಿದ ತಕ್ಷಣ ನಾನು ನಿಮ್ಮ ಜೊತೆ ಮಾತಾಡಿದೆ ಗುರೂಜಿ. ಒಂದು ಹನ್ನೆರಡೇ ಸೆಕೆಂಡ್ ಮಾತಾಡಿರೋದು ಗುರೂಜಿ. ನೀವು ಬ್ಯುಸಿ ಇದ್ದಿರಿ. ನೀವು ಮತ್ತೆ ಆಮ್ಯಾಗ ಸಾಯಂಕಾಲ ಮಾಡಮ್ಮ, ನೀ ನೀನು ಮಧ್ಯಾಹ್ನದ ಮೇಲೆ ಹನ್ನೆರಡುವರೆ ಎರಡೂವರೆಗೆ ಮೂರುವರೆಗೆ ಮಾಡಮ್ಮ ಕಾಲ್ ಅಂತ ಹೇಳಿದ್ರಿ ಗುರೂಜಿ.
ಹ್ಮ್ ಹ್ಮ್ ಹ್ಮ್
ಅದು ಒಂದು ಹನ್ನೆರಡೇ ಸೆಕೆಂಡೇ ಮಾತಾಡಿದ್ದೆ ಗುರೂಜಿ ನಿಮ್ಮ ಜೊತೆಗೆ ನಾನು. ಏನಿಲ್ಲ, ಜಸ್ಟ್ ನಾನು ಪರಿಚಯ ಮಾಡ್ಕೊಂಡಿದ್ದೆ ಗುರೂಜಿ ನಿಮ್ಮ ಹತ್ರ. ನಾನು ನಾನು ನನ್ನ ಕಷ್ಟನೂ ಹೇಳಿರಲಿಲ್ಲ, ಏನೂ ಹೇಳಿರಲಿಲ್ಲ ಗುರೂಜಿ.
ಹ್ಮ್
ಗುರೂಜಿ ನಿಮ್ಮ ಜೊತೆ ಮಾತಾಡಿದ್ದು ಸಂತೋಷದಿಂದ ನಿಮ್ಮ ಜೊತೆ ಮಾತಾಡಿದ್ದೆ ಅವತ್ತಷ್ಟೇ ನಾನು.
ಹ್ಮ್ ಹ್ಮ್ ಹ್ಮ್
ಏನೋ ಒಂದು ರಾಯರು ದೂತರು ಒಬ್ಬರು ನನಗೆ ಸಿಕ್ಕಾರೇನೋ ಅನ್ನೋ ಖುಷಿಲಿಂತ ನಿಮ್ಮ ಜೊತೆ ಮಾತಾಡಿದ್ದೆ ಗುರೂಜಿ ನಾನು. ನನ್ನ ಕಷ್ಟ ಎಲ್ಲ ಪರಿಹಾರ ಆಯಿತು, ಇನ್ನು ನನಗೆ ದಾರಿ ತೋರಿಸಿದ ರಾಯರು, ದಾರಿ ಅನುಗ್ರಹ ಆಯಿತು ನನಗಂತೇಳಿ ಮಾತಾಡಿದ್ದೆ ಗುರೂಜಿ ಅವತ್ತು ನಾನು ನಿಮ್ಮ ಜೊತೆ ಖುಷಿ ಖುಷಿಯಿಂದ.
ಹ್ಮ್ ಹ್ಮ್ ಓಕೆ.
ಅವಾಗ ಅವತ್ತು ಮಾತಾಡಿದ ದಿನದ್ಲಿಂತ ರೀ ಗುರೂಜಿ, ನಿಜ ಹೇಳ್ತೀನಿ ನಿಮ್ಗೆ, ನಂಬ್ತಿರೋ ಇಲ್ಲೋ, ಯಾರು ನಂಬ್ತಾರೋ ಇಲ್ಲೋ ಗುರೂಜಿ, ಇದು ನನಗೆ ರಾಯರ ಅನುಭವಕ್ಕೆ ತಂದಾರ್ರಿ ನನಗೆ.
ಹ್ಮ್
ಹದಿನೈದು ವರ್ಷ ಐತ್ರಿ ಗುರೂಜಿ ನಮ್ಮ ಮ್ಯಾರೇಜ್ ಆಗಿ, ಹದಿನೈದು ವರ್ಷ ಐತ್ರಿ ಗುರೂಜಿ.
ಏನಾಯ್ತು? ಹ್ಮ್
ನಮ್ಮ ಮನೆಯವರು ನಮ್ಮ ಮ್ಯಾರೇಜ್ ಆದ್ಲಿಂತನೂ ಗೊತ್ತು ರೀ ಗುರೂಜಿ, ನಾವು ಅವ್ರು ಡ್ರಿಂಕ್ಸ್ ಮಾಡ್ತಿದ್ರು ರೀ ಗುರೂಜಿ. ಈ ಕಡೆ ಈ ಕಡೆ ಅಂತೂ ಜಾಸ್ತಿನೇ ಮಾಡಿದ್ರು ರೀ ಡ್ರಿಂಕ್ಸ್ ಮಾಡೋದಂತೂ ಪೂರ್ತಿ ಈ ಕಡೆ ಈ ಕಡೆ ಅಂತೂ ಜಾಸ್ತಿನೇ ಮಾಡಿದ್ರು ರೀ.
ಹ್ಮ್
ಅದು ಏನು ತಿಳಿತೋ ಏನಿಲ್ಲೋ ಅವ್ರದ್ದು ಅವರಿಗೆ ಭಾಳ, ಅವರು ಡ್ರಿಂಕ್ಸ್ ಮಾಡ್ತಾರಂತಂದು ನನಗೆ ಕಷ್ಟ ಆಗ್ತದಂತ ಗೊತ್ತಿದ್ದೂ ಅವ್ರು ಮಾಡ್ತಿದ್ರು ರೀ ಗುರೂಜಿ.
ಹ್ಮ್ ಹ್ಮ್
ಅವ್ರೇನು ನನ್ಗೆ ಕಷ್ಟ ಕೊಟ್ಟಿಲ್ಲ, ಚಲೋನೇ ನೋಡ್ಕೊಂಡಾರ್ರಿ. ಅವ್ರಿಗೆ ನಾವು ಡ್ರಿಂಕ್ಸ್ ಮಾಡೋದ್ರಲಿಂತ ನನಗೆ ಬೇಜಾರಾಗ್ತದೆ ಅಂಬೋದು ಗೊತ್ತಿದ್ದೂ ಅವ್ರಿಗೆ ಅದು ಬಿಡೋದಾಗ್ತಿದ್ದಿಲ್ಲ ಗುರೂಜಿ.
ಹ್ಮ್ ಹ್ಮ್
ತಮ್ಮ ಬಾಯಿಲಿಂತನೇ ತಾವೇ ಆಯ್ತಮ್ಮ ಇನ್ನು ಮುಂದಲಿಂತ ಆಯ್ತು, ನಾ ಇನ್ನು ಕಮ್ಮಿ ಮಾಡ್ತೀನಿ, ಇನ್ನು ಡ್ರಿಂಕ್ಸ್ ಮಾಡೋದಿಲ್ಲ, ಈ ಮಾತೇ ಅವ್ರು ಹೇಳಿದ್ದಿಲ್ಲ ಗುರೂಜಿ ನನಗೆ. ಹದಿನೈದು ವರ್ಷದ್ಲಿಂತ ಈ ಮಾತು ನನಗೆ ಹೇಳಿದ್ದಿರಲಿಲ್ಲ ಗುರು ಗುರೂಜಿ ಅವರು.
ಹ್ಮ್ ಹ್ಮ್ ಹ್ಮ್
ಅವರು ನಾ ಬಿಡ್ರಿ ಬಿಡ್ರಿ ಅಂತಂದ್ರೆ ಏನಂತಿದ್ದರು ರೀ, ನಮ್ಮ ತಂದೆ ಹೇಳಿದ್ರು ಬಿಟ್ಟಿಲ್ಲ, ನಮ್ಮ ತಾಯಿ ಹೇಳಿದ್ರು ಬಿಟ್ಟಿಲ್ಲ, ನೀ ಹೇಳಿದ್ರು ನಾ ಬಿಡಲ್ಲ, ಸ್ವಚ್ಛ ಈ ಮಾತು ಅಂತಿದ್ದರು ರೀ ಗುರೂಜಿ.
ಹ್ಮ್ ಹ್ಮ್ ಹ್ಮ್
ಅಂಥವ್ರು ನೀವು ಹೇಳಿದ ಮ್ಯಾಕ ನಿಮ್ಮ ಜೊತೆ ಜಸ್ಟ್ ಮಾತಾಡೀನಿ ರೀ ಗುರೂಜಿ, ಅದು ಏನು ಪವಾಡನೋ ಏನೋ ಗೊತ್ತಿಲ್ಲ ಗುರೂಜಿ.
ಹ್ಮ್ ಹ್ಮ್
ನನಗಂತೂ ಅದು ಒಂಥರ ಹಿಂಗೆ ಆಶ್ಚರ್ಯ ಅಂದ್ರೆ ಏನು ಕೇಳ್ತೀರ, ಅದು ಒಂಥರ ದೇವರು ರಾಯರು ನಮ್ಮ ಮನೆ ದೇವರೆಲ್ಲ ಅನುಗ್ರಹ ಆಯಿತು ಗುರೂಜಿ ನಮ್ಗೆ.
ಅಂದ್ರೆ ಇವಾಗ ನಿಮ್ಮ ಯಜಮಾನ್ರು ಕುಡಿದು ಬಿಟ್ಟಿದ್ದಾರೆ.
ಈಗ ಬಿಡ್ತೀನಂತ ಹೇಳ್ಯಾರ ಗುರೂಜಿ, ಬಿಟ್ಟಿದ್ದಾರೆ ಗುರೂಜಿ ಈಗ.
ಹಾ ಹಾ ಇವಾಗ ಕುಡಿದ್ ಬಿಟ್ಟಿದ್ದಾರೆ.
ಆವಾಗ ಒಂದು ಸ್ವಲ್ಪ ಲೈಟೇ, ಹಾಂ ಈಗಂತೂ ಈಗ ಒಂದು ಟ್ವೆಂಟಿ ಡೇಸ್ ಅಬೋವ್ ಆಯ್ತು ರೀ ಗುರೂಜಿ. ಈಗ ಹಾಸ್ಪಿಟಲ್ನು ತೋರಿಸ್ಕೊಂತೀನಿ ಅಂತಿದ್ದಾರೆ, ಸ್ವಚ್ಛ ಅವರೇ ಹಾಸ್ಪಿಟಲ್ಗೆ ಹೋಗಿ ಅವರೇ ಖುದ್ದು ಟ್ರೀಟ್ಮೆಂಟ್ ತೊಗೋತಿದ್ದಾರೆ ಗುರೂಜಿ.
ಹ್ಮ್
ಮತ್ತು ಡ್ರಿಂಕ್ಸ್ ಮಾಡೋದನ್ನೂ ಬಿಟ್ಟಿದ್ದಾರೆ ಗುರೂಜಿ.
ಅಲ್ಲಮ್ಮ, ಬರೀ
ಅದಕ್ಕೆ ನೀವು ಮುಂದಿನ ಒಂದು ಇದೇ ಶಾಶ್ವತವಾಗಿರಂಗೆ ವ್ರತ ಹೇಳ್ಕೊಟ್ರಂದ್ರೆ ಆಯ್ತು ರೀ ಗುರೂಜಿ. ನಾ ಜೀವನ ಪರ್ಯಂತ
ಆಯ್ತು, ಇವಾಗ ವ್ರತ ಹೇಳಿದೀನಿ ತಾನೇ ಇವಾಗ.
ಚಿಂತೆ ಮಾಡಬೇಡ.
ಹಾಂ ಹೇಳಿದ್ದೀರಿ ಗುರೂಜಿ.
ಇವಾಗ ವ್ರತ ಹೇಳಿದೀನಲ್ಲ, ಒಂಬತ್ತು ವಾರ ವ್ರತವನ್ನು ನೀನು ಕಂಪ್ಲೀಟ್ ಮಾಡು.
ಹಾಂ ಗುರೂಜಿ.
ಅಲ್ಲ, ಲಾಸ್ಟ್ ಟೈಮ್ ನೀನು ಮಾತಾಡಿದಂತ ಸಂದರ್ಭದಲ್ಲಿ ಬರೀ ಹನ್ನೆರಡು ಸೆಕೆಂಡ್ ಮಾತಾಡಿದ್ದಕ್ಕೆ ಅನುಗ್ರಹ ಆಯ್ತು ಅಂತ ಹೇಳ್ತಾ ಇದ್ದೀನಿ.
ಹಾಂ ಗುರೂಜಿ. ಹಾಂ ಗುರೂಜಿ. ಹನ್ನೆರಡೇ ಸೆಕೆಂಡ್ ಗುರೂಜಿ, ನಾ ರೆಕಾರ್ಡ್ ಮಾಡ್ಕೊಂಡಿದ್ದೇನೆ ಗುರೂಜಿ ನಿಮ್ಮ ವಾಯ್ಸನ್ನು ನಾನು. ಹನ್ನೆರಡೇ ಸೆಕೆಂಡ್ ಗುರೂಜಿ, ನಾನು ಹನ್ನೆರಡೇ ಸೆಕೆಂಡ್ ಮಾತಾಡಿರೋದು ನಿಮ್ಮ ಹತ್ರ.
ಹೌದೇನಮ್ಮ?
ಅದು ಏನೋ ಏನಿಲ್ಲ ಗುರೂಜಿ, ನನಗೆ ನಾನು ಏನೋ ಏನಿಲ್ಲ ನೋಡಿರಿ ಗುರೂಜಿ.
ಅಲ್ಲ, ಇದರಲ್ಲಿ
ನಾನು ಮೊದಲು ಸಣ್ಣ ವಯಸ್ಸಿಲಿಂದ ರಾಯರ ಭಕ್ತಳು ಗುರೂಜಿ. ಆದ್ರೆ ರಾಯರಿಗೋಸ್ಕರ ನಾ ಬರೀ ಧ್ಯಾನ ಮಾಡೀನಿ ಅಷ್ಟೇ ಗುರೂಜಿ. ಯಾವ ವ್ರತ ಮಾಡಿಲ್ಲ, ಪೂಜೆ ಮಾಡಿಲ್ಲ ರೀ ನಾನು.
ಹ್ಮ್
ಬರೀ ಧ್ಯಾನ ಮಾಡ್ಕೊತ ಬಂದಿದ್ದೀನಿ.
ಹ್ಮ್ ಹ್ಮ್
ಅವ್ರ ಅವ್ರ ಮಂತ್ರ ಹೇಳ್ಕೊಂತ ಧ್ಯಾನ ಮಾಡ್ಕೊಂತ ನಾನು ವಿದ್ಯಾಭ್ಯಾಸ ಮುಗ್ಸಿದ್ದೀನಿ ಗುರೂಜಿ. ಅವ್ರ ಧ್ಯಾನ ಮಾಡ್ಕೊಂತ ಅವ್ರ ಅವ್ರ ಮ್ಯಾಗಿನ ಭರೋಸದ ಮ್ಯಾಗೆ ನಾನು ಮದ್ವೆ ಮಾಡ್ಕೊಂಡು ಬಂದೀನಿ ಗುರೂಜಿ.
ಈಗ ಚಿಂತೆ ಮಾಡಬೇಡ ತಾಯಿ.
ಅಂತ ಹಾಂ ಗುರು.
ಇವಾಗ ತಾವೇನ್ ಮಾಡ್ತಾ ಇರೋದು?
ನಾನು ಈಗಂತೂ ಒಂದು ಎರಡು ವರ್ಷ ವರ್ಕ್ ಮಾಡಿದ್ದೆ ಗುರೂಜಿ ಆ್ಯಸ್ ಎ ಟೀಚರ್.
ಯಾವ ಟೀಚರ್ ಆಗಿ?
ಈಗಂತೂ ಬೇಡ ಬೇಡ ಅಂತಂತಂದ್ರಿ ಗುರೂಜಿ ನಮ್ಮ ಮನೆಯವರು.
ಹ್ಮ್ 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 ಹ್ಮ್
ಬೇಡ, ಹೆವಿ ಟಯರ್ಡ್ ಆಗುತ್ತೆ ಬೇಡ ಅಂತಂದ್ರು ರೀ. ಮತ್ತು ಅದಕ್ಕೆ ಮನೆಗೆ ಇದ್ದೀನಿ ರೀ ಗುರೂಜಿ ನಾನು.
ಹ್ಮ್ ಹ್ಮ್ ಹ್ಮ್
ಮನೇಲಿ ಸಣ್ಣ ಪುಟ್ಟ ನನ್ನ ನನ್ನ ಖರ್ಚಿಗೋಸ್ಕರನೇ ಏನೋ ಮಾಡ್ತಾ ಇರ್ತೀನಿ ರೀ ಅಷ್ಟೇ.
ಆಯ್ತು ಆಯ್ತಮ್ಮ, ಇರ್ಲಿ, ಅದೆಲ್ಲ ಇರ್ಲಿ, ಒಳ್ಳೇದಾಗ್ಲಿ.
ಹಾಂ ಗುರೂಜಿ. ಹ್ಞೂ ಹ್ಞೂ
ಆದ್ರೆ ಏನಾದ್ರು ಕೆಲಸ ಮಾಡ್ತಾ ಇದ್ರೆ ಆ ಕೆಲಸದಲ್ಲಿ ಹೆಚ್ಚಿನ ರೀತಿಯಾಗಿ ಪ್ರಮೋಷನ್ ಸಿಗ್ಲಿ ಅಂತ ಹೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳೋದಕ್ಕೋಸ್ಕರ ಏನ್ ಮಾಡ್ತಾ ಇದೀಯ ಅಂತ ಹೇಳಿದ್ನಮ್ಮ.
ಹಾಂ ರೀ ಗುರು.
ಮನೆಯಲ್ಲೇ ಮಾಡ್ತಾ ಇದೆ ಅಂದ್ರೆ ಅದ್ರಲ್ಲಿ ಇನ್ನೂ ಒಂದು ಒಳ್ಳೇದಾಗ್ಲಿ ಬಿಡಿ, ಇನ್ನೂ ಹೆಚ್ಚಿನ ರೀತಿಯಾಗಿ ಕೆಲಸ ಸಿಗ್ಲಿ.
ಹಾಂ ರೀ ಗುರು. ಹಾಂ ಗುರೂಜಿ.
ನೀವು ಅವತ್ತು ಬರೀ ಹನ್ನೆರಡು ಸೆಕೆಂಡ್ ಮಾತಾಡ್ದೀನಿ, ಮಾತಾಡಿದ್ದಕ್ಕೆ ಇವತ್ತು ನನ್ನ ಗಂಡ ಕುಡಿಯೋದು ಬಿಟ್ಟ ನನ್ನ ಯಜಮಾನ ಅಂತ ಹೇಳಿದೆ.
ಹಾಂ ಹಾಂ
ಆದ್ರೆ ಇಲ್ಲಿ ನನ್ನಿಂದ ಏನು ಪವಾಡ ಆಗಿಲ್ಲ ನಿಮ್ಗೆ, ಆಯ್ತಾ?
ಹಾಂ ರೀ ಗುರೂಜಿ.
ಇದು ಆಗಿರೋದು ಗುರು ರಾಘವೇಂದ್ರ ಸ್ವಾಮಿಯವರಿಂದ ಆಗಿರೋದು ಪವಾಡ.
ಹಾಂ ರೀ ಹಾಂ ರೀ. ಹೌದು ಗುರೂಜಿ.
ಇಲ್ಲಿ ನಾನು ನಿಮ್ಮ ಹಾಗೆ ಸಾಧಾರಣವಾದ ಮನುಷ್ಯ. ಆ ನನ್ನೇ ನೋಡಿ, ಇಷ್ಟು ಹದಿನೈದು ವರ್ಷದಿಂದ ನಮ್ಮ ಯಜಮಾನರು ಕುಡಿಯಂತವ್ರು ನಿಮ್ಮ ಒಟ್ಟಿಗೆ ಮಾತಾಡೋದ್ರಿಂದ ಕುಡಿಯೋದು ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದೀಯ.
ಹೌದು.
ಇದು ನನ್ನಿಂದಲ್ಲ, ಇದು ಗುರು ರಾಘವೇಂದ್ರ ಸ್ವಾಮಿಯವರು ಒಂದು ವ್ರತವನ್ನು ನಾನು ಮಾಡ್ತೀನಿ ತಂದೆ, ನನ್ನ ಗಂಡನ ಕುಡಿಯೋದು ಬಿಡಿಸು ಅಂತ ಹೇಳಿ ನೀನು ನನ್ನ ಕರೆಯನ್ನು ಮಾಡಿದೆ ತಾಯಿ.
ಹಾಂ
ಅವತ್ತು ಹನ್ನೆರಡು ಸೆಕೆಂಡ್ ಮಾತಾಡಿದ್ದಕ್ಕೆ ಇವತ್ತು ನಿಮ್ಮ ಯಜಮಾನರು ಕುಡಿಯೋದೇ ಬಿಟ್ಟಿದ್ದಾರೆ ಅಂದ್ರೆ ಆಯ್ತು, ಇನ್ನು ಮುಂದೆ ನಿನ್ನ ಕರ್ಮಗಳೆಲ್ಲ ಕಳೆದು ಹೋಯ್ತು ತಾಯಿ,
ಹಾಂ ಗುರೂಜಿ. ಕಲ್ತಿದ್ದೇವೆ ಗುರೂಜಿ.
ಕರ್ಮಗಳೆಲ್ಲ ಕಳೆದೋಯ್ತು, ಚಿಂತೆ ಮಾಡಬೇಡ.
ನಿಜ ಗುರೂಜಿ, ಇದು ನಿಜ ಗುರೂಜಿ ಇದು.
ಹೌದು ತಾಯಿ, ಕರ್ಮ ಇನ್ನೊಂದು ವಿಚಾರದಲ್ಲಿ ನನ್ನ ಲೈನು ಸಿಗಬೇಕು ಅಂದ್ರೆ ಅವರ ಕರ್ಮಗಳು ಕಳೆದೋದ್ರೆ ಮಾತ್ರ ಸಿಗುದು.
ಹಾಂ ಹಾಂ ರೀ.
ನೀವೆಷ್ಟು ಸಾವಿರಾರು ಸಲ ಫೋನ್ ಮಾಡಿದ್ರು
ನನಗೆ ಬೇಗ ಸಿಕ್ಕಿದೆ ಗುರೂಜಿ. ನಾನು ಭಾಳ ಅದೃಷ್ಟವಂತಳು ಗುರೂಜಿ ನಾನು.
ಅದನ್ನೇ ಹೇಳ್ತಾ ಇರೋದು, ನೀವು ಸಾವಿರಾರು ಒಂದು ಅಲ್ಲ ಒಂದು ತಿಂಗಳಿಂದ ಕರೆ ಮಾಡಿದ್ದೀರಾ, ಇರ್ಲಿ ಓಕೆ.
ನಾನು ಬರೀ ಒಂದು ತಿಂಗಳೇ ಆಯಿತು ಗುರೂಜಿ. ಹಾಂ
ಆದ್ರೆ ನೀವು ಸಾವಿರಾರು ಕರೆ ಮಾಡಿ ರಿಂಗ್ ಆದ್ರೂ ರಿಂಗ್ ಆದ್ರೂ ರಿಸೀವ್ ಮಾಡೋದು ಬಹಳ ಕಷ್ಟ.
ಹಾಂ ಗುರು.
ನಿಮ್ಮ ಕರ್ಮಗಳು ಕಳೆದೋದ್ರೆ ಮಾತ್ರ ನನ್ನ ಲೈನ್ ಸಿಗುವುದು.
ಕಷ್ಟ ರೀ ಗುರೂಜಿ.
ಆದ್ರೆ ಇನ್ನೊಂದು ವಿಚಾರದಲ್ಲಿ ಹೇಳ್ತಾ ಇದ್ದೀನಿ, ನಾನು ಹೇಳ್ಕೊಟ್ಟಂತ ಭಕ್ತಿಯಿಂದ ನೀನು ಪೂಜೆ ಮಾಡು ತಾಯಿ.
ಹಾಂ ಹಾಂ ಹಾಂ
ಇವತ್ತು ನಿಮ್ಮ ಯಜಮಾನರು ಹೆಂಗೆ ಕುಡಿಯೋದು ಬಿಟ್ಟಿದ್ದಾರೆ, ಅದೇ ರೀತಿಯಾಗಿ ಪರ್ಮನೆಂಟ್ ಇಲ್ಲ, ಇನ್ನು ಇನ್ನು ಕುಡಿಯಂಗೆ ಇಲ್ಲ ಅವರು.
ಹಾಂ
ಇನ್ನು ಹುಷಾರಾಗಿ ನೂರು ವರ್ಷ ನೂರು ವರ್ಷ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಗುರು ರಾಘವೇಂದ್ರ ಸ್ವಾಮಿಯವರು ಕಾಪಾಡುತ್ತಾರೆ ನಿಮ್ಮನ್ನ.
ಹಾಂ ಗುರೂಜಿ. ಹಾಂ ಆರೋಗ್ಯ.
ನಂಬಿಕೆ ತಾಳ್ಮೆ ಇರಬೇಕು.
ಆಯ್ತು
ಓಕೆನಮ್ಮ, ಇವಾಗ ಏನ್ ಅನ್ಸುತ್ತಮ್ಮ ನಿಮ್ಗೆ? ಏನ್ ಅನ್ಸುತ್ತೆ ರಾಯರ ಮೇಲೆ?
ಹಾಂ ನಾನು ರಾಯರು ಧ್ಯಾನ ಮೊದಲಿಂದ ಮಾಡ್ಕೊಂಡು ಬಂದೀನಿ ರೀ ಗುರುಜಿ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಇಷ್ಟು ಇಷ್ಟು ಮನ್ಸಿನ ಮ್ಯಾಗ ತೊಗೊಂಡು ಮಾಡಿರಲಿಲ್ಲ ಗುರುಜಿ. ನನ್ನ ಸಂಸಾರದ ಇದ್ರೊಳಗೆ ನಾನು ಮುಳುಗ್ಬಿಟ್ಟಿದ್ದೆ.
ಹ್ಮ್ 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 ಹ್ಮ್
ಈಗಿಲ್ಲ, ಈಗ ಏನನ ಒಂದು ಪಾದ ಹಿಡಿಬೇಕಂತೇಳಿ ಹಿಡ್ಕೊಂಡು ನಡ್ಕೊಂಡು ಹೊಂಟಿದ್ದೀನಿ ಗುರುಜಿ. ನಿಮ್ಮ ವಿಡಿಯೋಸ್ ಭಾಳಷ್ಟು ನೋಡಿದೆ ಗುರುಜಿ.
ಈಗ
ನೋಡಿದ ಮ್ಯಾಗೆ ಯಾಕೆ ನಾನು ಮಾಡಬಾರ್ದು, ನಾನು ಮೊದಲೆಲ್ಲ ಧ್ಯಾನ ಮಾಡ್ತಿದ್ದೆ, ಅವಾಗೆಲ್ಲ ನನ್ಗೆ ಚಲೋನೇ ಆಗ್ಯದ, ಯಾಕೆ ಈಗ ಯಾಕೆ ನಾ ಮತ್ತೆ ಮಾಡಬಾರ್ದು ಅಂತೇಳಿ ಮಾಡ್ತಿದ್ದೀನಿ ಗುರುಜಿ.
ಹಾ ಹ್ಮ್ ಇಲ್ಲ, ಇವಾಗ್ಲೂ ಚೆನ್ನಾಗಾಗತ್ತೆ, ಇವಾಗ್ಲೂ ಇವಾಗ್ಲೂ ಅದ್ಭುತವಾಗತ್ತೆ.
ಈಗಲೂ ಒಂದು ಹಂತಕ್ಕೆ ಚಲೋ ಆಗ್ಯದ ರೀ ಗುರುಜಿ. ಹಾಂ ಗುರೂಜಿ.
ಏನಿಲ್ಲ, ಈ ವಿಡಿಯೋ ನೋಡುವಂತವ್ರೆಲ್ಲರೂ ಒಂದೊಂದು ಒಬ್ಬೊಬ್ರಿಗೆ ಶೇರ್ ಮಾಡ್ಲಿ ಅಷ್ಟೇ.
ಹಾಂ ಗುರೂಜಿ.
ಆ ಅಂದ್ರೆ ರಾಯರ ಬಗ್ಗೆ ನಾವು ಇನ್ನೂ ಹೆಚ್ಚಿನ ರೀತಿಯಾಗಿ ತಿಳಿಸಿಕೊಡೋಣ.
ಹಾಂ ಗುರೂಜಿ.
ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಾದರೂ ಸ್ನೇಹಿತರು ಸಂಬಂಧಿಕರು ಇದ್ರೆ ಈ ವಿಡಿಯೋನ ಶೇರ್ ಮಾಡಿ.
ಹಾಂ ಗುರೂಜಿ. ಹಾಂ ಹಾಂ ಗುರೂಜಿ.
ರಾಯರ ಬಗ್ಗೆ ಹೆಚ್ಚಿನವಾಗಿ ತಿಳಿಸಿಕೊಡುವುದಕ್ಕೆ ಆ ಶಕ್ತಿ ನನಗೆ ಕೊಟ್ಟಿದ್ದಾರೆ, ಮಾತಾಡೋ ಶಕ್ತಿ ಕೊಟ್ಟಿದ್ದಾರೆ. ನೀವು ಸಾವಿರಾರು ಸಲ ಫೋನ್ ಮಾಡಿ ಬೇಕಾದ್ರೆ ನಾನು ಯಾಕಮ್ಮ ಇಷ್ಟು ಫೋನ್ ಮಾಡ್ತಾ ಇದೆ ಅಂತ ನಿಮ್ಮ ಮೇಲೆ ಬೇಜಾರು ಮಾಡ್ಕೊಂಡು ಹೋಗೋದಿಲ್ಲ.
ಹಾಂ ಹಾಂ
ಓಕೆನಮ್ಮ, ಎಲ್ಲರಿಗೂ ಒಳ್ಳೇದಾಗ್ಲಿ. ವಿಡಿಯೋ ನೋಡುವಂತವ್ರೆಲ್ಲರೂ ರಾಯರ ಬಗ್ಗೆ ಹೆಚ್ಚಿನ ರೀತಿಯಾಗಿ ನಾನು ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ.
ಹಾಂ
ನಿಮಗೆ ಎಲ್ಲರಿಗೂ ಒಳ್ಳೇದಾಗ್ಬೇಕು ಅನ್ನುವುದೇ ನನ್ನ ಆಸೆ.
ಹಾಂ
ಆ ವಿಡಿಯೋ ನೋಡಿದ ಮೇಲೆ ಸುಮ್ಮನೆ ಆಗಬೇಡಿ, ರಾಯರಿದ್ದಾರೆ ಅಂತ ಕಮೆಂಟ್ ಮಾಡಿ, ಎಲ್ಲರಿಗೂ ಒಳ್ಳೇದಾಗತ್ತೆ.
ಹಾಂ ಗುರೂಜಿ. ಹಾಂ ಗುರೂಜಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
ಹಾಂ
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ ನನ್ನ ತಾಯಿ.
ಹಾಂ ರಾಯರಿದ್ದಾರೆ ಗುರೂಜಿ.